ಒಂದು ಪ್ಯಾರಲಲ್ ಕ್ವಶನ್ ಕೇಳೋದಾದ್ರೆ, ನಿನ್ನೆ bigg boss ಬಂದಿದೆ, ಸೊ ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ, ಇಬ್ರು ಸಹ ಕಂಟೆಸ್ಟೆಂಟ್ಸ್ ಆಗಿದ್ರಿ, ಸೊ ಹೇಗೆ ಅನ್ಸುತ್ತೆ?
ಚೆನ್ನಾಗಿ.
ನಂಗೆ ತುಂಬಾ ಖುಷಿ ಆಯ್ತು.
ಯಾ, ಆ್ಯಕ್ಚುಲಿ ವಿನಯ್ is he was my friend, he is my friend. And Karthik very humble guy, ನಾವು ನೋಡಿದ್ದೀವಿ ಆಚೆ. And fine, good result.
Karthik win ಆಗಿದ್ರಲ್ಲಿ ಏನ್ ಬೇಜಾರಿಲ್ಲ, ಆದ್ರೆ ನಮ್ಮ ವಿನಯ್ ಅವ್ರ ಪಾಪ fourth ಅಲ್ಲಿ ತುಂಬಾ ಬೇಜಾರಾಯ್ತು.
Vinay fourth position, top two ಅಲ್ಲಾದರೂ ನೋಡ್ಬೇಕಾಗಿತ್ತಂತ.
ನಾವೇನ್ ಅನ್ಕೊಂಡ್ವಿ ಅವ್ರಿಬ್ರೇ ಟಾಪ್ 2 ಅಲ್ಲಿ ಇರ್ತಾರೆ ಅಂತ. ಸೊ ಅದೊಂದ್ ಬೇಜಾರಿದೆ, ಬಟ್ ಇನ್ನೇನು ಬೇಜಾರು.
ಬಟ್ ಆದ್ರೂ ವಿನ್ನರ್ ಅಂತ ಬಂದಾಗ ಈಚೆ ಕಡೆ ವಿನಯ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಕ್ಕಿದೆ.
ಹೌದೌದು.
ಸೊ ಅದು ಕಂಪ್ಲೀಟ್ ಚೇಂಜ್ ಆಗಿದೆ ಅವರ ಒಪಿನಿಯನ್.
ಸಿ, ಅದು ಸಮ್ ವೋಟಿಂಗ್ ಅದು ಇದೆ, ಅದು ನಮ್ಗೆ ಗೊತ್ತಿಲ್ಲ,
ಸಿ, winner non winner I don't think so matter ಆಗುತ್ತೆ ಅಂತ. ನೀವು ಹೋಗಿ ಅಲ್ಲಿ bigg boss ಸೀಸನ್ ಅಲ್ಲಿ ನೀವು ಇದೀರಾ ಕಂಟೆಸ್ಟೆಂಟ್ ಅಂದ್ರೆ ಒಂದಿಂದ ಫುಲ್ ಎಂಡ್ವರೆಗೂ ಯಾರು ಇರ್ತಾರೋ ಪ್ರತಿಯೊಬ್ರು ವಿನ್ನರೇ. ಯಾಕೆಂದ್ರೆ ಅಷ್ಟು ಜನನ್ ಬಿಟ್ಟು ಒಂದಿಷ್ಟು ಜನನ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಅಂಡ್ ನಾವೇನ್ ಲಾಸ್ ಮಾಡ್ಕೊಂಡಿಲ್ಲ. ಇವಾಗ ನಾವು ಹೊರಗಡೆ ಬಂದಾಗ we had ನಮ್ಗೇನ್ ಎಕ್ಸ್ಪೋಜರ್ ಸಿಗ್ಬೇಕಾಗಿ ಸಿಕ್ಕಿತ್ತು. ಸೊ ಇವ್ರು ಯಾರಿಗೂ ಸಿಗದೆ ಇರೋದಿಲ್ಲ, ಎಲ್ಲರಿಗೂ ಅವ್ರವ್ರದ್ದೇ ಎಕ್ಸ್ಪೋಜರ್ ಸಿಗುತ್ತೆ ಅನ್ಸುತ್ತೆ. ಸೊ ಅಲ್ಲಿ ಯಾರೂ ಸೋತಿಲ್ಲ, ಎಲ್ಲರೂ ಜನರ ಪ್ರೀತಿಯಿಂದ ಗೆಲ್ಸ್ಕೊಂಡಿದ್ದಾರೆ. So I really wish everybody all the best.
So finally ಇಬ್ರು ಸಿನಿಮಾ ಅಪ್ಡೇಟ್ಸ್ ಹೇಳೋದಾದ್ರೆ ಯಾವ ಸಿನಿಮಾ ಬರ್ತಾ ಇದೆ ನಿಮಗೆ?
ಅದು ಹೇಳೋಣ ಆಮೇಲೆ.
ಅದು ಇವಾಗ
ಸದ್ಯಕ್ಕೆ ಆರಾಮಾಗಿದ್ದೀವಿ,
ಸೀಕ್ರೆಟಾ?
ಹೇಳಕ್ಕಾಗಲ್ಲ.
ಹೇಳ್ತೀವಿ, ನಿಮ್ಮನ್ನು ಕರೆದೇ ಹೇಳ್ತೀವಿ. Okay, thank
Thank you so
Thank you, thank you, all the best sir.
you, thank you.
much. Yeah, bye.